ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು Rajeshwari lifestyle ವ್ಲಾಗಿಂದ ವೀಡಿಯೋ ಮಾಡ್ತಿದ್ದೀನಿ. ಒಂದು ಸ್ವಲ್ಪ ಕೆಲಸ ಇತ್ತು, ನಮ್ಮ ಮಕ್ಕಳ ಮನೆಗೆ ಬಂದಿದ್ದೆ. ಇಲ್ಲಿ ಶುಕ್ರವಾರ ಶನಿವಾರ ಯಾವ ಥರ ಹೋಗುತ್ತೋ ಆ ವೀಡಿಯೋನ ತೋರಿಸ್ತಾ ಹೋಗ್ತೀನಿ. ಹೋಗ್ತಾ ಇದ್ದೀವಿ. ಸ್ವಲ್ಪ ಕತ್ಲೆ. ಇನ್ನು ಎಷ್ಟು ಟೈಮ್ ಇವಾಗ? 7 ಗಂಟೆ ಆಗಿರ್ಬೋದು.
ಗಂಟೆ.
ಸ್ವಲ್ಪ ವಾಕ್ ಹೋಗೋಣ ಅಂತ. ಇವ್ರ ಅಮ್ಮ ಆಗಿದ್ರೆ ಬರೀ ಗಾಡೀಲೇ ಓಡಾಡ್ತಾಳೆ. ನಾನು ಇವಳು ಸ್ವಲ್ಪ ವಾಕ್ ಆಗಲಿ ಅಂತ ನಡ್ಕೊಂಡು ಹೋಗ್ತಾ ಇದ್ದೀವಿ. ಶುಕ್ರವಾರ ನಮ್ಮ ಅಕ್ಕನ ಮನೆಗೆ ಬಂದಿದ್ದೀನಿ. ನಾನು ನಮ್ಮ ಅಕ್ಕನ ಮಗಳು ಇದಕ್ಕೆ ಹೋಗ್ತಾ ಇದ್ದೀವಿ. ವಿಳ್ಯದೆಲೆ ಥರ ಶುಕ್ರವಾರ ಪೂಜೆ ಮಾಡ್ತಾಳೆ, ಸಿಗೋದೇ ಕಷ್ಟ. ಶನಿವಾರ ಭಾನುವಾರ ನಾನು ಸ್ವಲ್ಪ ಯೋಗ ಶೂಟಿಂಗ್ ಎಲ್ಲ ಮಾಡ್ಕೋಬೇಕು. ಈ ಕಡೆ ಬರೇ
ಸರಿ.
ಹಿಡ್ಕೊಂಬರೀನಿ, ಹುಷಾರು ಬೀಳಿಸ್ಬೇಡ.
ಬಿಡು.
ಹೋಗ್ತಾ ಇದ್ದೀವಿ. ಶುಕ್ರವಾರ ಶನಿವಾರ ಯಾವ ಥರ ಆಗುತ್ತೋ ವ್ಲಾಗ್ನ ಮಾಡ್ತೀನಿ. ವಿಳ್ಯದೆಲೆ ತರಕ್ಕೆ ಅಂಗಡಿಗೆ ಹೋಗ್ತಾ ಇದ್ದೀವಿ. ಇವಾಗ ಸ್ನಾನ ಮಾಡಿದಾಳೆ ನೋಡಿ. ಅಂಗಡಿಗೆ ಹೋಗ್ತಿದ್ದಾಳೆ ನಮ್ಮ ಅಕ್ಕನ ಮಗಳು. ವಿಳ್ಯದೆಲೆ ಒಳ್ಳೆ ವಿಳ್ಯದೆಲೆ
ವೀಳ್ಯದೆಲೆ ಆಯ್ತು.
ವೀಡಿಯೋ ಮಾಡ್ತಿದ್ದೀವಿ ಯೂಟ್ಯೂಬ್ದು, ಬೇಗ ತಗೊಳ್ಳೆ ವೀಡಿಯೋ ಯೂಟ್ಯೂಬು.
ಹಾಂ, ವಿಡಿಯೋ ಮಾಡ್ತೀರಾ?
ಹ್ಞೂ ಹೊಸ್ತ.
ಹಾಂ, ಮಾಡಪ್ಪ. ಇಳದಲ್ಲೇ 8 ರೂಪಾಯಿ ಒಂದು ಮಾಡು.
ಹಾಂ,
ಹಾ ಅಂಕಲ್ ನೋಡಿ.
ನಿಮ್ಮ ಅಂಗಡಿ ಹೆಸ್ರೇನಾ?
ಹಾಂ, ಅಂಗಡಿ ಅಲ್ಲಿ ಹೋಗಿ ಬೋರ್ಡ್ ಇದೆಯಲ್ಲ.
ಹಾಂ, ಅದೇ ನಮಗೆ ಹೊಸಬ್ರಲ್ಲ, ನಾವಿಲ್ಲಿ ಕೋರಮಂಗಲ.
ಎಲ್ಲಿಂದ ಇದ್ದೀರಾ? ಹ್ಞೂ, ಎಷ್ಟು ಕೊಡ್ಬೇಕಪ್ಪ?
ಐದು ಐದು ಕಳಿಸಿ.
ಚೆನ್ನಾಗಿರೋದು ಕೊಡಿ ಎಲೆ.
ಎಲ್ಲ ಚೆನ್ನಾಗಿರೋದು ಕೊಡಬೇಕಾ?
ಹ್ಞೂ ಹ್ಞೂ ಹ್ಞೂ.
ಬೆಲೆ ಜಾಸ್ತಿ ಪರವಾಗಿಲ್ವಾ? ಹಾಂ, ಅಲ್ಲ, ಚೆನ್ನಾಗಿರೋದು ಬೇಕು, ಬೆಲೆ ಕಮ್ಮಿ ಇರಬೇಕು ಅಂದ್ರೆ ಆಗಲ್ಲ, ಬೆಲೆ ಜಾಸ್ತಿ.
ಇಲ್ಲ ಅಂಕಲ್, ಎಲ್ಲ
ಪೂಜೆಗೆ ಅವಳು ಪೂಜೆ ಮಾಡ್ತಾಳೆ.
ಹೌದಾ?
ನಾವೆಲ್ಲ ಮಡಿವಾಳ, ನಮ್ಮ ಅಮ್ಮನ ಮನೆ, ನಮ್ಮ ಅಲ್ಲಿ ಕೋರಮಂಗಲ.
ಹಾಂ, ಕೋರ್ಮಂಗ್ಲಿಂದ ಇಲ್ಲಿ ನಮ್ಮ ವಿಳ್ಯದೆಲೆ ತಗೋದ್ರೆ ನಮ್ಮ ಅದೃಷ್ಟ ತಾನೇ ನೀವು ವೀಡಿಯೋ ಮಾಡ್ಕೊಂಡು.
ಹ್ಞೂ, ಇಲ್ಲ, ಮಕ್ಕಳ ಮನೆಗೆ ಬಂದಿದ್ದೆ.
ಹಾಂ
ಅದಕ್ಕೆ ಅವಳು ಹೆಂಗಿದ್ರು ಅಂಗಡಿಗೆ ಹೋಗ್ತೀರಲ್ಲ, ಬಾ ವೀಡಿಯೋ ಮಾಡೋಣ.
ಹ್ಞೂ ಹ್ಞೂ ಮಾಡ್ದಪ್ಪ ವಿಡಿಯೋ.
ಹ್ಞೂ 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 ಹ್ಞೂ.
ಐದಲ್ಲೇ ಬಂತಾ?
ನಾಲ್ಕು ಅದು ಏಳು ಐದು ಇವಾಗ
ನಾಲ್ಕು ಬಂತಾ? ಹಾಂ,
ಅಂಗಡಿ ಎಲ್ಲ ತೋರಿಸ್ತೀನಿ. ಹಣ್ಣುಗಳು ಎಲ್ಲ, ಫ್ರೂಟ್ಸು, ದ್ರಾಕ್ಷಿ, ಕಿತ್ತಳೆಹಣ್ಣು
ಪುದೀನ ಇಲ್ವಾ? ಪುದೀನ ಕೊತ್ತಂಬರಿ ಇಲ್ವಾ?
ಎಲ್ಲ ಫ್ರೆಶ್ ತರಕಾರಿಗಳು.
ಇಟ್ಕೊಳ್ಳಿ ವಿಳ್ಯದೆಲೆ. ನೋಡಿ, ವಿಳ್ಯದೆಲೆ ಬಾಳೆಹಣ್ಣೆಲ್ಲ ತಗೊಂಡ್ವಿ, ಹೋಗ್ತಾ ಇದ್ದೀವಿ ಮನೆಗೆ. ನಡಿ.
ನೀನ್ ಆ ಥರ ಹೇಳಿದ್ದ.
ಹಾಂ, ನಡಿ ನಡಿ ನಡಿ, ನೀನು ಹೋಗ್ತಾ ಇರಪ್ಪ. ಹೋಗ್ತಾ ಇದ್ದಾಳೆ. ಇವಾಗ ಶುಕ್ರವಾರದ ಪೂಜೆ ಮಾಡಬೇಕು, ತಗೊಂಡು ಹೋಗ್ತಾ ಇದ್ದೀವಿ ಮನೆ ಕಡೆಗೆ. ಇದು ನಮ್ಮ ಲಕ್ಷ್ಮಿ, ಇದು ನಮ್ಮ ಅಕ್ಕನ ಮನೆ, ದೇವ್ರ ಮನೆ. ನೋಡಿ, ಮಂಟಪ ಕಲ್ಲಿಂದ ಕಟ್ಟಿರೋದು, ತುಂಬ ಚೆನ್ನಾಗಿದೆ. ಲಕ್ಷ್ಮೀ ವೆಂಕಟೇಶ್ವರ ಎಲ್ಲ ಇದೆ. ಚಿಕ್ಕದಾಗಿದ್ರು ಚಕ್ವಾಗಿ ಇಟ್ಕೊಂಡಿದ್ದಾರೆ. ನಮ್ಮ ಅಕ್ಕ ಸಾಯಿಬಾಬಾ ಭಕ್ತರು, ಗುರುವಾರ ಗುರುವಾರ ಪಾರಾಯಣ ಮಾಡ್ತಾಳೆ. ನೋಡಿ, ಇವಾಗ ನಮ್ಮ ಅಕ್ಕನ ಮಗಳು ಪೂಜೆ ಮಾಡ್ತಾಳೆ. ದೇವ್ರ ಮನೆ, ಲಕ್ಷ್ಮಿ ಎಲ್ಲ ಇಟ್ಕೊಂಡಿದ್ದಾರೆ ನೋಡಿ. ನನಗೆ ಮಂಟಪ ತುಂಬ ಇಷ್ಟ. ನಮ್ಮ ಅಕ್ಕನ ಮನ ಮಗ ಓದ್ತಾ ಇದ್ದಾನೆ ಎಕ್ಸಾಮು. ಏಯ್ ಆಯನ ನಿಲ್ಲಣ್ಣ, ಓದ್ತಾ ಇದ್ದಾನೆ, ಡಿಸ್ಟರ್ಬ್ ಮಾಡಬಾರ್ದು. ಅವರ ರಂಗೋಲಿ ಹಾಕ್ತಾ ಇದ್ದಾಳೆ, ಮಹಾಮಂಗಳಾರತಿ ಮಾಡ್ತಿದ್ದಾಳೆ ನೋಡಿ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವತ್ರ ಸಾಧಿಕೆ ಶರಣೆ ತ್ರ್ಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೇ. ಕ್ಲಾಸೆ ಹೇಳೋ ಸಿ ಬಿ
ಓರಿ
ಹೇಳೋ. ಅಕ್ಕನ ಮಗಳು ಕಾಲೇಜ್ ರಜಾ ಎತ್ಕೊಂಡಿದ್ದಾಳೆ ನೋಡ್ರಿ. ಬಲೇ ಇದು ಮುದ್ದು ಬೇಕು, ಮುದ್ದು ಬೇಕು.
ಕಡೆ ಕಡೆ.
ಸಿ ಬಿ ಬಾ, come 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 baby. C B come come baby. Fish tank ನಮ್ಮ ಅಕ್ಕನ ಮನೇಲಿದೆ, ಇದನ್ನ ಮೇಂಟೈನ್ ಮಾಡ್ತಾರೆ.
ಹಾಯ್ ಸ್ನೇಹಿತರೆ, ರಿಸೆಪ್ಷನ್ ಇದೆ. ನಮ್ಮ ತಾಯಿ ಮನೆಗೆ ಬಂದಿದ್ದೀನಿ. ಮಕ್ಕಳಿಗೆ ಎಕ್ಸಾಮ್ ನಡೀತಾ ಇದೆ. ಸ್ವಲ್ಪ ಹುಷಾರಿರ್ಲಿಲ್ಲ, ಥ್ರೋಟ್ ಇನ್ಫೆಕ್ಷನು. ನೋಡಿ, ಮನೆ ಯೂಟ್ಯೂಬ್ ನೋಡ್ಸಿದ್ನಲ್ಲ ಒಡವೆ ನಾನು ನನ್ನ ವ್ಲಾಗಲ್ಲಿ. ಇದೇ ರಿಸೆಪ್ಷನ್ಗೆ ಚಿನ್ನದ ಬಳೆ ಎಲ್ಲ ಹಾಕ್ಕೊಂಡಿದ್ದೀನಿ. ಸಿಂಪಲ್ಲಾಗೆ ಹೋಗ್ತಾ ಇದ್ದೀನಿ. ಕತ್ಲೆ ಇಲ್ಲೇ ಹನುಮನ್ ನಗರ ಕಮ್ಮವಾರಿ ಚೌಟ್ರಿ ರಿಸೆಪ್ಷನು, ಸುಬ್ರಹ್ಮಣ್ಯ ದೇವಸ್ಥಾನ ಇದೆಯಲ್ಲ ಅಲ್ಲಿ ಹೋಗ್ತಾ ಇದ್ದೀವಿ ನಾನು ನಮ್ಮಮ್ಮ. ಸೀರೆ ಉಡ್ಕೊಂಡಿದ್ದೀನಿ. ಮೊನ್ನೆ ಇದೇ ಸೀರೆನಲ್ಲಿ ಒಂದು ಶಾರ್ಟ್ಸ್ ಮಾಡಿದ್ದೀನಿ. ಇನ್ನೂ ಒಂದು 25 ರೇಷ್ಮೆ ಸೀರೆ ಇದೆ. ಈಗ ಶೆಕೆಲಿ ಹಾಕೊಳ್ಳೋಕ್ಕೆ ಅದು ಟೈಮು ಇಲ್ಲ, ಐರನ್ ಮಾಡಿಸ್ಕೊಂಬರೋಕ್ಕೆ ಟೈಮ್ ಇಲ್ಲ, ಹುಷಾರಿರ್ಲಿಲ್ಲ. ಅಲ್ಲಿ ಹೋಗ್ತಾ ಹೋಗ್ತಾ ಸಿಗ್ತೀವಿ. ಇಲ್ಲೇ ಇರೋದು ಚೌಟ್ರಿ, ನಡ್ಕೊಂಡೇ ಹೋಗೋಣ ಅಂತಿದ್ದೀವಿ ನಾನು ನಮ್ಮಮ್ಮ. 5 ಹೆಜ್ಜೆ. ನಮ್ಮ ಅಮ್ಮನ ಫ್ರೆಂಡು ಬಾ ಒಬ್ಬಳೇ ಹೋಗ್ತಾ ಇದ್ದೀನಿ ಅಂದರು, ಅದಕ್ಕೆ ಹೋಗ್ತಾ ಇದ್ದೀನಿ. ನಮ್ಮಮ್ಮನೂ ರೆಡಿಯಾಗಿದ್ದೆ ರಿಸೆಪ್ಷನ್ಗೆ, ಮನೆ ಬೀಗ ಹಾಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಇಲ್ಲೇ ಸಿಂಪಲಾಗಿ ಹೋಗ್ತಾ ಇದೀವಿ, ಕತ್ಲೆ. ಹಂಗೆ ಬಾ, ರೆಡಿ ಆಗ್ತಾಯಿದ್ದೀವಿ. ನಮ್ಮನು ಹೊರಟ್ರು, ನಾನು ರೆಡಿ ಆದೆ, ಹೋಗ್ತಾ ಇದ್ದೀವಿ. ಅಲ್ಲಿ ಯಾವ ಥರ ಆಗುತ್ತೋ ಆ ಥರ ವೀಡಿಯೋ ಮಾಡ್ಕೊಂಡು ಹೋಗ್ತೀನಿ. ಸುಬ್ರಹ್ಮಣ್ಯ ದೇವಸ್ಥಾನ ದೊಡ್ಡ ಮಂಟಪ, ಶಾಂತವಾಗಿದೆ ಜಾಗ. ಇಲ್ಲೇ ನಾವು ನಮ್ಮ ಸ್ಕೂಲ್ ಇಲ್ಲೇ ಬರುತ್ತೆ. ಭಾರತ್ ಮಾತಾ ಸ್ಕೂಲ್ 7ನೇ ಕ್ಲಾಸ್ ತನಕ ಓದಿದ್ದು. ಮೆಟ್ಲಿಡ್ತಾ ಇದ್ದೀವಿ. ದೇವಸ್ಥಾನ ಪಂಚಮುಖಿ ಗಣಪತಿ ದೇವಸ್ಥಾನ, ಸುಬ್ರಹ್ಮಣ್ಯ, ನಾಗರ ದೇವತೆ ಎಲ್ಲ ಇದೆ. ಪ್ರಶಾಂತವಾದ ಜಾಗ, ಪಾರ್ಕೆಲ್ಲ ಇದೆ. ಆವಾಗಲೂ ಶಾಂತವಾದ ಜಾಗ, ಇವಾಗಲೂ ಶಾಂತವಾಗಿದೆ. ಇಲ್ಲೆಲ್ಲ ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಕಂಬಿ ಇದೆ, ಹುಷಾರು. ಪಂಚಮುಖಿ ಗಣಪತಿ ದೇವಸ್ಥಾನ ಇದೆ ನೋಡಿ. ರಿಸೆಪ್ಷನ್ಗೆ ಬಂದಿದ್ದೀನಿ, ರೆಡಿ ಮಾಡ್ತಾ ಇದ್ದಾರೆ. ಮಮ್ಮಿ ನೀನು ಕಾಣ್ತಲ್ಲ, ಕಾಣ್ತಲ್ಲ ಎದೋಳು, ಕಾಣ್ತಲ್ಲ. ರಿಸೆಪ್ಷನ್ ಅಮ್ಮ ಆಯ್ನೆ. ಡೆಕೋರೇಷನ್ ಮಾಡಿದ್ದಾರೆ ರಿಸೆಪ್ಷನ್ಗೆ, ಸಿಂಪಲ್ಲಾಗಿ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಗಂಡು ಹೆಣ್ಣು ಬರಬೇಕು. ಇದು ಕಮ್ಮಾವರಿ ಚೌಟ್ರಿ.
ಇನ್ನು ಗಂಡು ಹೆಣ್ಣು ಬರಬೇಕು, ರೆಡಿ ಆಗ್ತಾ ಇದ್ದಾರೆ. ವಿಡಿಯೋ ನಡೀತಿದ್ದೀನಿ, ತುಂಬ ಜನ ಬಂದಿದ್ದಾರೆ. ಎಷ್ಟಾಗುತ್ತೋ ಅಷ್ಟು ವಿಡಿಯೋ ತೋರಿಸ್ತೀನಿ. ಜನಗಳು ಬರ್ತಾ ಇದ್ದಾರೆ. ಮದುವೆ ನಡೆದಿದ್ದು ಕಾಣಿಪಾಕಮಲ್ಲಿ ರಿಸೆಪ್ಷನ್ಗೆ ಇಟ್ಟಿದ್ದಾರೆ.
ಕುಪ್ಪಯ್ಯ.
ನೀವು ತೋರಿಸ್ರಿ ಫೇಸ್. ಹಾಯ್ ಅನ್ರಿ.
ಹಾಯ್.
ಹಿಂಗನ್ರಿ. ಮತ್ತೇನ? ಹಾ ಬಾ, ಹತ್ರ ಬಾ, ಹತ್ರ ಬಾ, ಕಾಣ್ತಾ ಇಲ್ಲ, ಇಲ್ಲಿಗೆ ಬಾ, ಅಲ್ಲಿಗೆ ಬರ್ಬೇಕು. ಊಟ ಬಡಿಸ್ತಾ ಇದ್ದಾರೆ ನನಗೆ. ತಿನ್ನು ಊಟ, ಪಾಯಸ ಪಲ್ಯ ಎಲ್ಲ ಬಡಿಸ್ತಾ ಇದ್ದಾರೆ. ಪಲ್ಯ, ಕೋಸಂಬರಿ, ರಿಸೆಪ್ಷನು, ಬಾಳೆ ಎಲ್ಲ ಊಟ ಹಾಕ್ತಿದ್ದಾರೆ, ಚೆನ್ನಾಗಿದೆ. ಅದು ನಿಂತ್ಕೊಂಡು ತಿನ್ನೋಕ್ಕಾದ್ರೆ ಬೇಜಾರಾಗ್ತಿತ್ತು, ಕೂತ್ಕೊಂಡು ತಿನ್ನು. ನಮ್ಮ ಮನೆಗೆ ತುಂಬ ಹತ್ರ, ಎರಡೇ ಹೆಜ್ಜೆ ಚೌಟ್ರಿ ಕಮ್ಮವರಿ ಅಂತ ಬಡಿಸ್ತಾ ಇದ್ದಾರೆ. ಜನಗಳು ಬರ್ತಾ ಇದ್ದಾರೆ. ರಿಸೆಪ್ಷನ್ನು ಊರು ನೋಡಿ, ಮದುವೆ ಚೌಟ್ರಿ ನೋಡಿ. ಚೌಟ್ರಿ ಎದುರುಗಡೆ ನಮ್ಮ ಸ್ಕೂಲು, ಭಾರತ್ ಮಾತಾ ಸ್ಕೂಲು ಏನೇ, ಅದಕ್ಕೆ ಗೇಟ್ ಕ್ಲೋಸ್ ಆಗಿದೆ ಈಗ. ಸುಬ್ರಹ್ಮಣ್ಯ ದೇವಸ್ಥಾನದಿಂದ ಬರ್ತಾ ಇದ್ದೀವಿ. ಮದುವೆ ಮುಗೀತು ನೋಡಿ ಅಮ್ಮ, ನೀನು ಮುಂದೆ ನಡೀತಾರು. ಮದುವೆ ರಿಸೆಪ್ಷನ್ ಚೆನ್ನಾಗಿತ್ತು. ಊಟ ವಾಕ್ ಆಗ್ಲಿಂದ ಬರ್ತಾ ಇದೀವಿ. ಎರಡೇ ಹೆಜ್ಜೆ ಮನೆ, ಗಾಡಿ ಅವಶ್ಯಕತೆ ಇಲ್ಲ. ಶಾಂತಿಯಾದ ಜಾಗ ಇದು. ಶೇ.
ಬರ್ತಾ ಇದ್ದೀವಿ. ಅಲ್ಲ, ಹೋಗ್ತಾ ಇರಿ ಹಿಂಗೆ. ಏ, ಅದು ರೆಕಾರ್ಡು. ಮದುವೆ ಮುಗೀತು, ರಿಸೆಪ್ಷನ್ ಚೆನ್ನಾಗಿತ್ತು, ಸಿಂಪಲ್ ಆಗಿದ್ರು. ಅಡುಗೆ ಪಲಾವು, ಜಾಮೂನು, ಪೂರಿ ಎಲ್ಲ ಮಾಡಿದರು, ಬಾದುಷಾ, ಬೋಂಡ ಎಲ್ಲ ಮಾಡಿದರು. ಹೊಟ್ಟೆ ತುಂಬ ಹುಷಾರಿರ್ಲಿಲ್ಲಲ್ಲ, ಸ್ವಲ್ಪ ಸೇರಲಿಲ್ಲ ಅಷ್ಟು. ಅವರು ಕಾಣಿಪಾಕಂನಲ್ಲಿ ಮದುವೆ ಮಾಡಿದ್ರು, ಸಿಂಪಲಾಗಿ ರಿಸೆಪ್ಷನ್ ಮಾಡಿದ್ದಾರೆ. ಚೆನ್ನಾಗಿತ್ತು. ಹುಡುಗ ಹುಡುಗಿ ಚಿಕ್ಕವರೇ. ವೀಡಿಯೋನೆಲ್ಲ ಹಾಕ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹೊಸಬ್ರಿಗೆ ಸಪೋರ್ಟ್ ಕೊಡಿ.